ಹಿಡ್ದಳೆ ರೇಷ್ಮೆ.
ಹ್ಞೂ ಹ್ಞೂ ಹ್ಞೂ
ಇದು ಈ ಥರ ತೆಗೆದ್ಬಿಟ್ಟು ಸುಟ್ಟರೆ ಕರ್ಕಟ್ಬೇಕಿದು.
ಓಕೆ. ಈ ಗೌರಿ ಗಣೇಶ ಹಬ್ಬ ಹಾಗೆ ದಸರಾ ದೀಪಾವಳಿಗೆ ನೀವು ಕೂಡ ಮಿರ ಮಿರ ಮಿಂಚುವಂಥ ಬ್ಯೂಟಿಫುಲ್ ಕೈಮಗ್ಗದ ರೇಷ್ಮೆ ಸೀರೆಗಳು ಹುಡುಕ್ತಾ ಇದ್ರೆ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ. ಬೆಂಗಳೂರಿನಿಂದ ಜಸ್ಟ್ 60 ಕಿಲೋಮೀಟರ್ ಅಲ್ಲಿ ಇರುವಂತಹ ಚಿಕ್ಕಬಳ್ಳಾಪುರದಲ್ಲಿ ಇವ್ರದೇ ಆದಂತಹ ಮಗ್ಗ ಇರತ್ತೆ. ನೂಲು ಕೂಡ ಇವರೇ ತೆಗಿತಾರೆ, ಮಗ್ಗ ಕೂಡ ಇವ್ರದೇ ಇರತ್ತೆ. ಹಾಗೆ ಡೈರೆಕ್ಟ್ ಆಗಿ ವೀವರ್ಸ್ ಇಂದ ನಾವು ಪರ್ಚೇಸ್ ಮಾಡಿದಾಗ ಸಾರಿ ವೀವರ್ಸ್ಗೂ ಕೂಡ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗೆ ನಮಗೆ ಹೋಲ್ಸೇಲ್ ಬೆಲೆಯಲ್ಲಿ ಸಿಂಗಲ್ ಸಾರಿ ಸಹಿತ ಕೊಡ್ತಾರೆ. And all over India free shipping ಕೂಡ ಇರುತ್ತೆ. ಮತ್ತೆ ಗೌರಿ ಗಣೇಶ ಹಬ್ಬ ಹಾಗೆ ದಸರಾ ಹಬ್ಬ ಮತ್ತೆ ದೀಪಾವಳಿ ಹಬ್ಬಕ್ಕಂತೇಳಿ ಸ್ಪೆಷಲ್ ಆಗಿ 30% Discount ಕೂಡ ಕೊಡ್ತಾ ಇದ್ದಾರೆ. ಸೊ ನಿಮ್ಮ ಮನೇಲಿ ಏನಾದರೂ ಮದುವೆ, ಬೇರೆ ಫಂಕ್ಷನ್ ಇದ್ದು, ಇಲ್ಲ ಹಬ್ಬಕ್ಕೆ ನೀವೇನಾದರೂ ಪ್ಯೂರ್ ಸಿಲ್ಕಲ್ಲಿ ಸೀರೆಗಳನ್ನು ನೋಡ್ತಾ ಇದ್ರೆ ಒಂದ್ಸರಿ ನೀವು ಕೂಡ KTC ಸಿಲ್ಕ್ಗೆ ವಿಸಿಟ್ ಮಾಡಿ. ಸೊ ಬೆಂಗಳೂರಿಂದ ತುಂಬ ಈಸಿಯಾಗಿ ಹೋಗ್ಬೋದು. ಚಿಕ್ಕಬಳ್ಳಾಪುರಕ್ಕೆ ಡೈರೆಕ್ಟಾಗಿ ಅಶ್ವಮೇಧ ಬಸ್ಗಳಿರತ್ತೆ. ಬೆಂಗಳೂರಿನ ಕೆಂಪೇಗೌಡ ಬಸ್ ಸ್ಟ್ಯಾಂಡ್ನಿಂದ ಚಿಕ್ಕಬಳ್ಳಾಪುರಕ್ಕೆ ನಿಮಗೆ ಸುಮಾರು ಬಸ್ಗಳು ಸಿಗುತ್ತೆ.
ಟಲ್ಲಾಗಿರತ್ತೆ ಅಲ್ಲೆಲ್ಲ.
ಎವ್ರಿ ಹಾಫ್ ಆನ್ ಅವರ್ಗೆ ಒಂದೊಂದು ಬಸ್ ಹೋಗ್ತಾ ಇರುತ್ತೆ. ಸೊ ನೀವು ಆರಾಮಾಗಿ ಬಸ್ಸಲ್ಲಿ ಕೂಡ ಹೋಗ್ಬೋದು. ಚಿಕ್ಕಬಳ್ಳಾಪುರ ಬಸ್ ಸ್ಟ್ಯಾಂಡ್ನಿಂದ KTC silk walkable distance ಇರುತ್ತೆ. ವಿತಿನ್ 5 ಮಿನಿಟ್ಸ್ ಅಲ್ಲಿ ವಾಕಬಲ್ ಹೋಗ್ಬೋದು. ಇಲ್ಲಾಂದ್ರೆ ಮಿನಿಮಮ್ ಆಟೋ ಚಾರ್ಜ್ ಅಲ್ಲಿ ಕೂಡ ಇವ್ರ ಶಾಪ್ಗೆ ವಿಸಿಟ್ ಮಾಡ್ಬೋದು. ಕಂಚಿ ಮತ್ತೆ ಬೆಂಗಳೂರಿಗಿಂತಲೂ ಕಡಿಮೆ ಪ್ರೈಸ್ ಅಲ್ಲೇ ಇವರು ಸೀರೆಗಳು ಕೊಡ್ತಾರೆ. ಹಾಗೆ ನಮ್ಮ ಬೆಂಗಳೂರಿನಲ್ಲಿ ಸುಮಾರು ಶಾಪ್ಗಳಿಗೂ ಕೂಡ ಇವರು ಸಪ್ಲೈ ಮಾಡ್ತಾರೆ. ನಿಮಗೇನಾದ್ರೂ ಬಲ್ಕ್ ಕ್ವಾಂಟಿಟಿ ಬೇಕಾದ್ರೂ ಕೂಡ ಕೊಡ್ತಾರೆ. ಹಾಗೆ ಸಿಂಗಲ್ ಪೀಸ್ ಬೇಕಾಗಿದ್ರು ಕೂಡ ಕೊಡ್ತಾರೆ. ಚಿಕ್ಕಬಳ್ಳಾಪುರದಲ್ಲಿ ನಿಮಗೆ ಡಾಕ್ಟರ್ BR Ambedkar circle ಬರುತ್ತೆ ನೋಡಿ. ಈ BR Ambedkar circle ನಿಂದ ನಾವು ಇಲ್ಲಿ ಸ್ಟ್ರೈಟ್ ಆಗಿ ಹೋಗ್ತಾ ಇದೀವಿ. ಸೊ ನೀವೇನಾದರೂ KSRTC ಬಸ್ಸಲ್ಲಿ ಬಂದರೂ ಕೂಡ ನಿಮಗೆ ಕಂಪ್ಲೀಟ್ ಲೊಕೇಶನ್ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಸೊ ಲೊಕೇಶನ್ ಥ್ರೂ ಕೂಡ ನೀವು ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡ್ಬೋದು. ಈಗ ನಾವು ಅಂಬೇಡ್ಕರ್ ಸರ್ಕಲ್ನಿಂದ ಸ್ವಲ್ಪ ಮುಂದೆ ಹೋಗ್ತಾ ಇದೀವಿ. ಹೀಗೆ ಸ್ಟ್ರೈಟ್ ಆಗಿ ಹೋದರೆ ನಿಮ್ಮ ರೈಟ್ ಸೈಡಲ್ಲಿ ಮಂಜುಳಾ ನೇತ್ರಾಲಯ ಅಂತ ಹೇಳಿ ಬರುತ್ತೆ. ಮಂಜುಳಾ ನೇತ್ರಾಲಯದ ಪಕ್ಕದಲ್ಲಿ ಚಿಕ್ಕದಾಗಿರುವಂಥ ರೋಡ್ ಬರುತ್ತೆ. ಅದೇ ರೋಡಲ್ಲಿ ಸ್ಟ್ರೈಟ್ ಆಗಿ ಹೋದರೆ ಇವ್ರ ಶಾಪ್ ಇರುತ್ತೆ ಫ್ರೆಂಡ್ಸ್. ಸೊ ಇನ್ನೂ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಚಿಕ್ಕಬಳ್ಳಾಪುರ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಅವ್ರಿಗೆ ಕಾಲ್ ಮಾಡಿ ಹೇಗೆ ಬರೋದಂತನೂ ಕೂಡ ಗೈಡ್ ಮಾಡ್ತಾರೆ. KTC ಅವರ ಶಾಪ್ ಮತ್ತು ಮನೆ ಒಂದೇ ಕಡೆ ಇರುತ್ತೆ. ಅಪ್ ಟು 4th ಫ್ಲೋರ್ವರೆಗೂ ಬಿಲ್ಡಿಂಗ್ ಇರುತ್ತೆ ನೋಡಿ. ಇದರಲ್ಲಿ 3rd ಫ್ಲೋರ್ವರೆಗೂ ಬರೀ ಸೀರೆಗಳೇ ಇರುತ್ತೆ. ಸೊ ಒಂದಕ್ಕಿಂತ ಒಂದು ಚೆನ್ನಾಗಿರುವಂತಹ ಸಾರಿಗಳಿದೆ. ವಿಡಿಯೋ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಅವರಿಗೂ ಕೂಡ ಶಾಪಿಂಗ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ತಡ ಮಾಡದೆ KTC ಸಿಲ್ಕಲ್ಲಿ ಸಿಗುವಂಥ ಕಡಿಮೆ ಬೆಲೆಯಿಂದ ಹೈ ರೇಂಜ್ವರೆಗೂ ಇರುವಂಥ ಎಲ್ಲ ರೀತಿ ಸಿಲ್ಕ್ ಸಾರಿಗಳನ್ನು ನೋಡ್ಕೊಂಡು ಬರೋಣ. ಸರ್ ನಮಸ್ತೆ.
ಕಸ್ಟಮರ್ ದೇವರಿಗೆಲ್ಲ ನಮಸ್ಕಾರಗಳು. ಅಪ್ಪಟವಾದ ಉತ್ತಮ ಗುಣಮಟ್ಟದ KTC brand silk mark ರೇಷ್ಮೆ ಕೈಮಗ್ಗ ರೇಷ್ಮೆ ಸೀರೆಗಳು ದೊರೆಯುತ್ತದೆ. ತಯಾರಕರು, ಹೋಲ್ಸೇಲ್ ಮಾರಾಟಗಾರರು.
ಓಕೆ, ಸೊ ನೀವೇ ತಯಾರಕರಾಗಿರ್ತೀರಾ? ಓಕೆ.
ಅಪ್ಪಟವಾದ ಕೈಮಗ್ಗ ಸೀರೆಗಳು ತಯಾರು ಮಾಡ್ತೀವಿ.
ಹ್ಞೂ ಓಕೆ
ಸಿಲ್ಕ್ ಮಾರ್ಕು ಇದೆ. 2006 ಇಂದ ಸಿಲ್ಕ್ ಮಾರ್ಕ್ ಇದೆ.
ಓಕೆ
ತಯಾರಕರು ಮತ್ತು ಹೋಲ್ಸೇಲ್ ಮಾರಾಟಗಾರರು.
ಓಕೆ. ಸೊ ಇವ್ರ ಹತ್ರನೇ ರೇಷ್ಮೆ ಸೀರೆಗಳನ್ನು ತಯಾರು ಮಾಡ್ತಾರೆ. ಇಲ್ಲಿ ನೂಲುಗಳು ಕೂಡ ನೀವು ನೋಡ್ತಾ ಇರ್ಬೋದು. ಹಾಗೆ ಎಲ್ಲ ರೀತಿ ರಾ ಮೆಟೀರಿಯಲ್ ಕೂಡ ಇವ್ರದ್ದೇ ಇರುತ್ತೆ. ಮಗ್ಗಗಳೆಲ್ಲ ಎಲ್ಲಿರುತ್ತೆ ಸರ್?
ಮಗ್ಗಳೆಲ್ಲ ಪಕ್ಕದಲ್ಲೇ ಇದೆ.
ಪಕ್ಕದಲ್ಲೇ.
ಗೂಡು ಖರೀದಿ ಮಾಡಿ ಒರಿಜಿನಲ್ ರೇಷ್ಮೆ ತಯಾರಾಗ್ತೀವಿ.
ಓಕೆ. ಹ್ಞೂ
ಗೂಡು ಪಕ್ಕದಲ್ಲೆಲ್ಲ ಕಚ್ಚಾ ರೇಷ್ಮೆ, ಆಮೇಲೆ ಟಿಸ್ಟೆ ಸಿಲ್ಕು, ಆಮೇಲೆ ಮೈಸೂರು ಸಿಲ್ಕು, ಕಲರ್ಗಳು bottle green, wine colour, gold, parrot green, olive, pink,
ಓಕೆ. ಹ್ಞೂ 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 ಹ್ಞೂ
ಮೆರೂನು, ರಾಮ ಕಲರ್.
ಓಕೆ, ಸೊ ಈ ರೀತಿ.
ಈ ಎಲ್ಲ ಕಲರ್ ನಾವೇ ಮಾಡಿಸಿ ಸೀರೆ ಸ್ವಂತ ನೇಯ್ಸ್ತೀವಿ, ಮಧ್ಯವರ್ತಿಗಳು ಯಾರೂ ಇಲ್ಲ. ನಾವು ಆದ್ದರಿಂದ ನಿಮಗೆ ಆದಷ್ಟು ಕಮ್ಮಿ ಬೆಲೆಗೆ ನಾವು ಸೀರೆಗಳನ್ನು ಕೊಡುತ್ತೇವೆ.
ಓಕೆ sir. ಓಕೆ, ಸಿಂಗಲ್ ಸಾರಿ ಎಲ್ಲ ಕೊಡ್ತೀರಾ ಸರ್?
ಸಿಂಗಲ್ ಸ್ಯಾರಿ ಎಲ್ಲ ಕೊಡ್ತೀವಿ, ಹೋಲ್ಸೇಲ್ ಇದೆ. ಸಿಂಗಲ್ ಸ್ಯಾರಿ ಸತ ಹೋಲ್ಸೇಲ್ ರೇಟ್ಗೆ ನಾವು ಕೊಡ್ತೀವಿ.
ಓಕೆ, ಸೊ ಮೇನ್ ವ್ಯಾಪಾರ ಮಾಡೋರಿಗೆ ಫೋಕಸ್ ಮಾಡ್ತೀರಾ ಅಲ್ವಾ?
ಈ ಸೀರೆ ವ್ಯಾಪಾರ ಮಾಡೋರು ಬನ್ನಿ, ನಾವು ಟ್ರೈನಿಂಗು ಕೊಡ್ತೀವಿ, ಸೀರೆನೂ ಕೊಡ್ತೀವಿ.
ಹ್ಞೂ ಹ್ಞೂ
ನಮ್ಮ ಹತ್ರ ಇಷ್ಟ ಆದರೆ ಸೀರೆ ತಗೊಳ್ಳಿ, ಇಲ್ಲಾಂದರೆ 10 ಕಡೆ ನೋಡಿ ಕಮ್ಮಿ ಮಾಡಿ ತಗೊಂಡು ನೀವು ಬಿಸ್ನೆಸ್ ಮಾಡಿ ತಿಂಗ್ಳಿಗೆ 50,000 ಮೇಲೆ ದುಡಿಬೋದು.
ಹ್ಞೂ ಹ್ಞೂ ದುಡಿಬೋದು. ಹೇಗೆ ವ್ಯಾಪಾರ ಮಾಡೋದಂತನೂ ಗೈಡ್ ಮಾಡ್ತೀರಾ?
ಯಾಗ ಮಾತಾಡಿ ನಾವು ಟ್ರೈನಿಂಗ್ ಕೊಡ್ತೀವಿ, ಬನ್ನಿ.
Okay sir.
ರೇಷ್ಮೆ ಸೀರೆ ಸಿಗ್ತದೆ, ಆರ್ಟ್ ಸಿಲ್ಕು, ಪ್ಯೂರ್ ಸಿಲ್ಕು.
ಓಕೆ
400 ರೂಪಾಯಿಂದ ಹಿಡಿದು 40,000ದವರೆಗೂ ನಮ್ಮ ಹತ್ರ ಸೀರೆ ಇದೆ. ನಮ್ಮ ಅಂಗಡಿ 3 ಫ್ಲೋರ್ ಇದೆ.
ಓಕೆ, 3 ಫ್ಲೋರ್ವರೆಗೂ ಇರುತ್ತೆ.
ಸ್ವಂತ ತಯಾರಕರು, ನಾವು ಮಾರಾಟಗಾರರು.
ಓಕೆ ಸರ್, ಕಡಿಮೆ ಬೆಲೆಯಿಂದ ಹೈ ಬಜೆಟ್ವರೆಗೂ
ಕಡಿಮೆ ಬೆಲೆಯಿಂದ 400 ರೂಪಾಯಿಂದ 40,000ದವರೆಗೂ ಸೀರೆ ಇದೆ.
ಸೀರೆ ಸಿಗುತ್ತೆ.
ಕಾಂಚೀಪುರಂ ಬೆಂಗಳೂರಿಗಿಂತ ಕಡಿಮೆಯಲ್ಲಿ ನಾವು ಸೀರೆ ಕೊಡ್ತೀವಿ. ಇವಾಗ ನಾವು ಯೂಟ್ಯೂಬಲ್ಲಿ 21 ಇಂದ ಹಾಕ್ತೀವಿ.
ಓಕೆ ಸರ್.
ಕಾಂಚೀಪುರಮಿಂದ ಬಂದು ಮದುವೆಯವರೆಲ್ಲ ಸೀರೆ ತಗೊಂಡು ಹೋಗ್ತಾರೆ.
ಹ್ಞೂ
ಆಲ್ ಓವರ್ ಇಂಡಿಯಾನು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಮ್ಮ ಆನ್ಲೈನ್ ಬುಕ್ಕಿಂಗು ಇದೆ, ಫ್ರೀ ಶಿಪ್ಪಿಂಗ್ ಕೊಡ್ತೀವಿ all over India.
Okay sir. ಸೀರೆ ನಿಮಗೆ
ಇದು ರೇಷ್ಮೆ ಸೀರೆ, ಪುಟ್ಟ ಸೀರೆ ಅಂತಂದು. ಇದು 16 ದಿನ ನೇಯ್ಬೇಕು, 16 ದಿನ ನೇಯ್ಬೇಕು ಪುಟ್ಟ ಸೀರೆ.
ಓಕೆ, 16 ದಿವಸ ನೇಯ್ತೀರಾ?
ಇದು ಲಾಳಿ ಹಿಂಗೆ ತಿರುಗಬೇಕು, ಇದು ಹಿಂಗೆ ತಿರುಗಬೇಕು, ತಿರುಗಿ ಇದು ಹಿಂಗೆ ತಿರುಗಬೇಕು, ಒಂದು ವಾಟ 4 ಸಲ ವಾಟ ಆಗಬೇಕು.
ಹ್ಞೂ
16 ದಿನ ಆಗ್ತದೆ ಈ ಸೀರೆ ನೇಯೋದು.
Okay sir.
ಮೂರ್ತಮ್ ಸೀರೆ ಇದು, ರಿಸೆಪ್ಷನ್ ಸೀರೆ, ಮೂರ್ತಮ್
ಓಕೆ.
ಇದು ಪಲ್ಲು ಬರುತ್ತೆ,
ಸೀರೆ.
ಹ್ಞೂ ಹ್ಞೂ ವಿತ್ ಕಾಂಟ್ರಾಸ್ಟಲ್ಲಿ ಏನು ಪ್ರೈಸಲ್ಲಿ ಬರುತ್ತೆ ಸರ್ ಇದೆಲ್ಲ ಸ್ಯಾರಿಗಳು?
ಇದು ಬ್ಲೌಸ್ ಬರುತ್ತೆ.
ಇದೆಲ್ಲ ಪ್ರೈಸ್ ನಿಮಗೆ 10,000ದಿಂದ 40,000ದವರೆಗೂ ಬರುತ್ತೆ.
10ರಿಂದ 40 ಸಾವಿರ. ಏನು ಸ್ಪೆಷಲ್ ಇರುತ್ತೆ ಇದರಲ್ಲಿ ಜರಿ ಎಲ್ಲ?
ಜರಿ ಎಲ್ಲ ಸ್ಟ್ರೆಸ್ ಜರಿ ಇರ್ತದೆ, ರೇಷ್ಮೆ ಎಲ್ಲ ಪ್ಯೂರ್ ಇರ್ತದೆ.
ಓಕೆ
ನಾವೇ ತಯಾರು ಮಾಡೋದು.
ಓಕೆ.
ಒಳ್ಳೆ ಸಿಲ್ಗಟ್ ರೇಷ್ಮೆ ಹಾಕಿ ಸೀರೆ ತಯಾರು ಮಾಡ್ತೀವಿ.
ಹ್ಞೂ
ಗ್ಯಾರಂಟಿ ಸತ ಕೊಡ್ತೀವಿ ಸೀರೆಗಳು.
ಹ್ಞೂ
ಮದುವೆಗೆ ಸೀರೆಗಳೆಲ್ಲ ತಗೊಳ್ಳಿ.
ಓಕೆ
ನೋಡು, ಗಂಡಿಗೆ ಪಂಚಾಶ್ ಎಲ್ಲ ಸತ ಇದೆ.
ಓಕೆ, ಗಂಡು ಮಕ್ಕಳಿಗೆ ಪಂಚಶಲ್ಯ ಸಮೇತ ಇರುತ್ತೆ.
ಹಾಂ,
ಇವಾಗ ಮದುವೆ ಸೀಸನ್ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ನಾವು ಮುಹೂರ್ತಮ್ ಸಾರಿಗಳು ಮತ್ತು ಮುಹೂರ್ತಮ್ಗೆ ಬೇಕಾಗಿರುವಂಥ ಪಂಚಶಲ್ಲೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಈ ಸೀರೆ
ಸೂಪರ್. ಬಾಕ್ಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಎಂಗೇಜ್ಮೆಂಟ್ಗೆ ಸೀರೆ, ಎಂಗೇಜ್ಮೆಂಟಿಗೆ ಸೀರೆ ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ
ಎಂಗೇಜ್ಮೆಂಟಿಗೆ ಸೀರೆ ತಗೊಂಡವ್ರು ಬಾಕ್ಸ್ ಕೊಡ್ತೀವಿ.
ಓಕೆ
ಅದಕ್ಕೆ 2 ಕುಂಕುಂಬರಣಿ ಕೊಡ್ತೀವಿ.
ಓಕೆ.
ಅದಕ್ಕೆ 2 ಕರ್ಚೀಫು ಫ್ರೀ ಗಿಫ್ಟು.
ಹ್ಞೂ ಓಕೆ. ಸೊ ಈ ಸ್ಯಾರಿ ತೊಗೊಂಡ್ರೆ ಸ್ಯಾರಿ ಜೊತೆ ಅರಿಶಿಣ ಕುಂಕುಮ.
ಸ್ಯಾರಿ ಜೊತೆ Gold box free.
Okay sir.
Reception ತಗೊಂಡ್ರೆ ಇದು maroon box free.
ಹ್ಞೂ Okay,
Reception sari ತಗೊಂಡವ್ರಿಗೆ maroon box free.
Maroon ಬಾಕ್ಸಲ್ಲೇ ಹಾಕ್ಕೊಡ್ತೀರಾ?
ಇವಾಗ ಧಾರೆ ಸೀರೆ ಆಯಿತು, ರಿಸೆಪ್ಷನ್ ಸ್ಯಾರಿ ತೋರಿಸ್ತಾ ಇದ್ದೀವಿ.
ಹ್ಞೂ ಟಿಶ್ಯೂ ಸ್ಯಾರಿ.
ಟಿಶ್ಯೂ ಸೀರೆ ಇದು, ಟಿಶ್ಯೂ ಸ್ಯಾರಿ.
ಹ್ಞೂ, ತುಂಬ ಚೆನ್ನಾಗಿದೆ.
ಇದು ಪಲ್ಲು, ಇದು ಸೀರೆ, ಸೀರೆ ಎಲ್ಲ ಹಿಂಗೆ ಬರುತ್ತೆ.
ಓಕೆ. ಹ್ಞೂ ಓಕೆ, ಸೂಪರ್.
ಇದು ಬ್ಲೌಸು. ತಯಾರಕರು, ಹೋಲ್ಸೇಲ್ ಮಾರಾಟಗಾರರು,
ಓಕೆ, ಸೊ ಡೈರೆಕ್ಟಾಗಿ ಮ್ಯಾನುಫ್ಯಾಕ್ಚರಿಂದ ತೊಗೊಂಡಾಗ ಪ್ರೈಸಸ್ ಎಲ್ಲ ಕಮ್ಮಿ ಆಗುತ್ತೆ.
ಮ್ಯಾನುಫ್ಯಾಕ್ಚರಿಂದ ಇದು
ಆಲ್ ಓವರ್ ಸ್ಯಾರಿ ನಿಮಗೆ ಈ ರೀತಿ ಡಿಸೈನ್ಸ್ ಬರುತ್ತೆ ನೋಡಿ, ಜೂಮ್ ಇನ್ ಮಾಡಿ ತೋರಿಸ್ತಾ ಇದ್ದೀವಿ. ಹಾಗೆ ಬಾರ್ಡರ್ಸ್ ಕೂಡ ನೋಡ್ಬೋದು.
ಟಿಶ್ಯೂ ಸೀರೆ ರಿಸೆಪ್ಷನ್.
ಓಕೆ
ಇದೊಂದು ಕಲರ್ ಇದೆ, ಇದೊಂದು ಕಲರ್ ಇದೆ, ಇದೊಂದು ಇನ್ನೂ ಹಲವಾರು ಕಲರ್ ಇದೆ.
ಓಕೆ.
ವಿಡಿಯೋಲಿ ಎಂತ ಆತದ ಸ್ವಲ್ಪ ತೋರಿಸಿದ್ವಿ. ನಿಮ್ಮ ರಿಸೆಪ್ಷನ್ ಸೀರೆಯಲ್ಲಿ 200 ಡಿಸೈನ್ ಮೇಲೆ ನಾವು ಸೀರೆ ಕೊಡ್ತೀವಿ.
200 ಮೇಲೆ ಸಿಗತ್ತೆ.
ಯಾವ್ದು ಬೇಕಾದರೂ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ.
ಓಕೆ ಸರ್, ಇದೆಲ್ಲ 10ರಿಂದ 40,000 ಒಳಗಡೆ ಬರುವಂಥ ಪ್ಯೂರ್ ರೇಷ್ಮೆ ಸೀರೆಗಳಿರುತ್ತೆ ನೋಡಿ.
ಸೀರೆಗಳು ಅಪ್ಪಟವಾದ ಉತ್ತಮ ಗುಣಮಟ್ಟದ ಕೈಮಗ್ಗ ಸೀರೆಗಳು, ಕಾಂಚೀಪುರಂ ಸೀರೆಗಳೆಲ್ಲ.
ಓಕೆ, ಕಾಂಚೀಪುರಂ ಟ್ರೆಡಿಷ್ನಲ್ ಲುಕ್ ಕೊಡುವಂಥ ಸೀರೆಗಳು ಬರುತ್ತೆ ನೋಡಿ. ಏನು ಪ್ರೈಸ್ ರೇಂಜಲ್ಲಿ ಬರುತ್ತೆ ಸರ್?
ಇದು ನಿಮ್ಗೆ 8,000ದಿಂದ 15,000ದವರೆಗೂ ಬರುತ್ತೆ.
8ರಿಂದ 15. ವಾವ್, ಬ್ಯೂಟಿಫುಲ್ ಸ್ಯಾರಿ ನೋಡಿ.
ಪ್ಯೂರ್ ಕಂಚಿ ಅಂತ ಜಾಯಿಂಟು ಇದೆ ಇದಕ್ಕೆ.
ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ ಸ್ಯಾರಿ. ಲುಕ್ ವೈಸ್ ತುಂಬ ಅಂದರೆ ಅಟ್ರಾಕ್ಷನ್ ಅಂತ ಹೇಳ್ಬೋದು.
ಪ್ಯೂರ್ ಕಂಚಿ ಸೀರೆ ಜಾಯಿಂಟ್ ಸತ ಇದೆ.
ಕೈಮಗ್ಗದ ರೇಷ್ಮೆ ಸೀರೆಗಳು.
ಕೈಮಗ್ಗ, ಅಪ್ಪಟವಾದ ಕೈಮಗ್ಗ ರೇಷ್ಮೆ ಸೀರೆಗಳು.
Okay sir. So ಇದರಲ್ಲಿ ಗೋಲ್ಡ್ ಝರಿ ಮತ್ತು ಸಿಲ್ವರ್ ಝರಿ ಎರಡೂ ಯೂಸ್ ಮಾಡಿರ್ತಾರೆ.
ಇದು ಸಿಲ್ವರ್ ಜಲ್ಲಿ ಎರಡೂ ಇದೆ. ಬುಟ್ಟಾನು ಗೋಲ್ಡು ಸಿಲ್ವರ್ ಇದೆ.
ಓಕೆ, ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಸ್ಯಾರಿ. ಬ್ಯೂಟಿಫುಲ್ ಸ್ಯಾರಿಗಳು ತುಂಬಾ ಇದೆ ಇದರಲ್ಲಿ. ನಾವು ನಿಮ್ಗೆ ಹಾಗಾಗಿ ತೋರಿಸ್ತೀವಿ, ಯಾಕೆಂದರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ ಅಂತ ಹೇಳಿ. ಇನ್ನೊಂದು ಓಪನ್ ಮಾಡಿ ತೋರಿಸಿ sir.
ಸ್ವಲ್ಪ ಸೀರೆಗಳು ತೋರಿಸ್ತಾ ಇದ್ದೀವಿ. ಇದರಲ್ಲಿ ನಿಮಗೆ 200 ಡಿಸೈನ್ ಮೇಲೆ ಇದೆ ಸೀರೆಗಳು.
Okay okay, so look at that colour, beautiful colour ನೋಡಿ.
ಸೀರೆಗಳೆಲ್ಲ ಹೆಂಗೆ ಫ್ರೆಶ್ ಆಗಿದೆ ನೋಡಿ.
Okay, super.
ಇನ್ಯಾವ್ದು ತೋರಿಸ್ಲಿ ಮೇಡಮ್? ಮೇಡಮ್ ಅವರ
Wow, beautiful,
pure Kanchipuram ಪಟ್ಟು ಸೀರೆ ಇದು. ಮದುವೆಗೆ ಎಲ್ಲ ಬೇಕಾದ ಹೊಸ ಹೊಸ ಡಿಸೈನ್ ಸೀರೆಗಳಿದೆ.
ತುಂಬ ಚೆನ್ನಾಗಿದೆ ನೋಡಿ.
ತಯಾರಕರು, ಹೋಲ್ಸೇಲ್ ಮಾರಾಟಗಾರರು. ಈ ಸೀರೆ ಎಲ್ಲ ಈ Design ಬರುತ್ತೆ.
Look at that beautiful colour.
ಇದು ಪಲ್ಲು, ಇದು ಬ್ಲೌಸು.
ತುಂಬ ಚೆನ್ನಾಗಿದೆ. ಪೀಕಾಕ್ ಬ್ಲೂ ಅಲ್ವಾ? ಸ್ಯಾರಿ ಫುಲ್ ಅದೇ ಥರ ಬರುತ್ತಲ್ವಾ ಸರ್?
ಸ್ಯಾರಿ ಫುಲ್ ಅದೇ ಥರ ಬರುತ್ತೆ.
ವಿತ್ ಕಾಂಟ್ರಾಸ್ಟಲ್ಲಿ ಬ್ಲೌಸ್, ರಿಚ್ ಪಲ್ಲು ಕೊಟ್ಟಿದ್ದಾರೆ. ಕೈಮಗ್ಗದ ರೇಷ್ಮೆ ಸೀರೆ ಇರುತ್ತೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಕಾಂಚೀಪುರಂಗಿಂತ ಕಡಿಮೆ ಬೆಲೆಯಲ್ಲಿ ಸಿಕ್ಕುತ್ತೆ. ಎಲ್ಲ ಫ್ರೆಶ್ ಸೀರೆ ಬರುತ್ತೆ ನಮ್ಮದು.
ಓಕೆ, super, very nice.
guarantee ಸತ ಕೊಡ್ತೀವಿ ಸೀರೆಗಳು.
So ಈ ಸಾರಿ ಎಷ್ಟು ನೋಡಿದ್ರು ನೋಡ್ಬೇಕು ಅನಿಸುತ್ತೆ. ಇದು ಜಸ್ಟ್ ಸ್ಯಾಂಪಲ್ ಮಾತ್ರ. ಇದೇ ರೀತಿ ನಿಮ್ಗೆ ಇನ್ನೂ ತುಂಬ ವೆರೈಟೀಸ್ ಇರುತ್ತೆ.
ನಿಮ್ಗೆ 200 ಡಿಸೈನ್ ಮೇಲೆ ಇದೆ ಸೀರೆಗಳು.
Okay sir.
ನೋಡಿ ಮೇಡಮ್, ನೀವೇ ಎಲ್ಲ ಹೇಳ್ಬಿಡಿ.
ಹೊಸ ಕಲರ್ ಅಲ್ವಾ, ತುಂಬ ಚೆನ್ನಾಗಿದೆ ನೋಡಿ. ಸೊ ಇದೊಂದು ಆನಿಯನ್ ಪಿಂಕ್ ಮತ್ತು ಲೈಟ್ ಲ್ಯಾವೆಂಡರ್ ಮಿಕ್ಸ್ ಬರುತ್ತೆ ಅಂತ ಹೇಳ್ಬೋದು. ಈ ಕಲರೇ ಒಂಥರ ಡಿಫ್ರೆಂಟ್ ಆಗಿದೆ. ತುಂಬ ಅಂದರೆ ತುಂಬ ಪ್ರಿಟಿ ಕಲರ್ ಕಾಂಬಿನೇಷನ್ಸ್. ಯಾರಾದರೂ ಡೀಸೆಂಟ್ ಆಗಿರುವಂಥ ರೇಷ್ಮೆ ಸೀರೆ ಹುಡುಕ್ತಾ ಇದ್ದರೆ ಈ ರೀತಿ ಸೀರೆಗಳು ಇವ್ರ ಹತ್ರ ತುಂಬ ಇರುತ್ತೆ. ಸೊ ಇದೆಲ್ಲ ಬಂದು 8,000ರಿಂದ 15,000 ಒಳಗಡೆ. ಓಕೆ, ಲೈಟ್ ಕಾಂಟ್ರಾಸ್ಟಲ್ಲಿ ಬರುತ್ತಾ? ಬ್ಲೌಸ್ ಎಲ್ಲ ಹೇಗಿದೆ ಸರ್? ಸ್ಲೈಟಾಗಿ ಕಾಂಟ್ರಾಸ್ಟಲ್ಲಿ ಡಾರ್ಕ್ ಕಲರ್ ಕೊಟ್ಟಿದ್ದಾರೆ, ಅದೇ ರೀತಿ ಬರುತ್ತೆ.
ಇದು ಬಾರ್ಡ್ರ್ ಏನಿದ್ರೆ ಅದೇ.
ಓಕೆ, ಇವಾಗ ನೋಡ್ತಾ ಇರುವಂಥ ಸಾರಿಗಳೆಲ್ಲ ಏನು ಬರುತ್ತೆ ಸರ್?
ಇವಾಗ ನೋಡ್ತಾ ಇರೋ ಸೀರೆಗಳೆಲ್ಲ ಪ್ಯೂರ್ ಕಂಚಿಪಟ್ಟು ಸ್ಯಾರೀಸು.
ಪ್ಯೂರ್ ಕಂಚಿ ಪಟ್ಟು ಸಾರಿಗಳಿರತ್ತೆ. ಸೊ ಎಲ್ಲ ಫ್ಯಾನ್ಸಿ ಸಾರಿಗಳಲ್ವಾ?
ಎಲ್ಲ ಫ್ಯಾನ್ಸಿ ಸೀರೆಗಳು, ಬಾರ್ಡರ್ಲೆಸ್ ಸೀರೆಗಳು ಎಲ್ಲ ಎಲ್ಲ ಹೊಸ ಹೊಸ ಡಿಸೈನ್ ಮಾಡಿಸಿದ್ದೀವಿ.
ಓಕೆ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ.
ಒಂದಕ್ಕಿಂತ ಒಂದು ಡಿಫ್ರೆನ್ಸ್ ಇದೆ. ಇದು 7,000ದಿಂದ 12,000ದೊಳಗೆ ಬರ್ತದೆ ಇದೆಲ್ಲ.
7ರಿಂದ 12,000 ಒಳಗಡೆ ಬರುತ್ತೆ.
12,000 ಒಳಗೆ ಬರುತ್ತೆ ಎಲ್ಲ.
ತುಂಬಾ ಬ್ಯೂಟಿಫುಲ್ ಸ್ಯಾರಿ.
ಎಲ್ಲ ಸೀರೆ ಎಲ್ಲ ಫ್ರೆಶ್ ಆಗಿದೆ. ಇದು ಸ್ಪೆಷಲ್ ಆಗಿ ಒಂದು ಡಿಸೈನ್ ಮಾಡಿಸಿದ್ದೀವಿ, ಜೊಟ್ ಸಿಲ್ಕ್ ಅಂತಂದು.
ಓಕೆ ಸರ್. ತೋರಿಸಿ ಸರ್. ಜೂಟ್ ಸಿಲ್ಕ್ ಅಂತೇಳಿ.
ಜೊಟ್ ಸಿಲ್ಕ್ ಇದು.
ಓಕೆ. ಸೊ ಇದರಲ್ಲಿರುವಂಥ ಬುಟ್ಟಾಸು ನೋಡ್ಬೋದು.
ಇದು ನಿಮ್ಗೆಲ್ಲೂ ಸಿಕ್ಕಲ್ಲಿ, ನಾವೇ ತಯಾರು ಮಾಡ್ತಾ ಇರೋದು, own Manufacturing.
ಇದು ನಿಮ್ಮದು own manufacturing. Okay, ತುಂಬ ಚೆನ್ನಾಗಿದೆ ನೋಡಿ.
ಜೊಟ್ silk ಸೀರೆ
ಸೊ ಯಾರಾದರೂ ಡಿಸೈನರ್ ಸ್ಪೆಷಲ್ ಆಗಿರುವಂಥ ಸಾರಿಗಳು ಹುಡುಕ್ತಾ ಇದ್ದರೆ
ನಿಮ್ಗೆ ಇದ್ರಲ್ಲಿ 12 ಕಲರ್ ಕೊಡ್ತೀವಿ ನಾವು.
ಇದೇ ಸೇಮ್ ಪ್ಯಾಟರ್ನಲ್ಲಿ 12 ಕಲರ್ ಸಿಗುತ್ತೆ.
ಹಾಂ, ಪ್ಯೂರ್ ಕಂಚಿ ಜಾಯಿಂಟ್ ಇದೆ.
ಜಾಯಿಂಟ್ ಇರುತ್ತೆ ನೋಡಿ, ವಿತ್ ನಿಮಗೆ ಹ್ಯಾಂಡ್ಲೂಮ್ ಸಿಲ್ಕ್ ಸಾರಿ. ಇದು ಬಂದು ಪಲ್ಲು ಇರುತ್ತೆ. ಬ್ಲೌಸ್ ಕೂಡ ನಿಮಗೆ ವಿತ್ ಕಾಂಟ್ರಾಸ್ಟಲ್ಲಿ ಬರುತ್ತೆ. ಫುಲ್ ಕೂಡ ಇದೇ ರೀತಿ ಬರುತ್ತೆ, ಟರ್ನಿಂಗ್ ಬುಟ್ಟಾಸ್ಗಳು ಚೆನ್ನಾಗಿದೆ.
ಜೋಟ್ ಅಂತ ಇದ್ರ ಹೆಸರು.
ಚೆನ್ನಾಗಿದೆ ಸರ್, ಸಮಥಿಂಗ್ ಡಿಫ್ರೆಂಟ್ ಆಗಿದೆ.
ಇದೆಲ್ಲಿ ಇಲ್ಲ, ನಾನೇ ಇದು ಲಾಕ್ ಮಾಡಿ ಇಟ್ಕೊಂಡಿದ್ದೆ.
ನಿಮ್ಮದೇ ಸ್ಪೆಷಲ್ ಸ್ಯಾರಿ. Wow, another beautiful colour ತೋರಿಸ್ತಾ ಇದ್ದಾರೆ ನೋಡಿ.
ಇದು ಪ್ಯೂರ್ ಕಂಚಿ ಸೀರೆ, ಬಾರ್ಡರ್ಲೆಸ್ ಸೀರೆ.
ಬಾರ್ಡರ್ಲೆಸ್.
ಈ ಸೀರೆ ಎಲ್ಲ ಹಿಂಗೆ ಬರುತ್ತೆ. ಇದು ಪಲ್ಲು ಕಾಂಟ್ರಾಸ್ಟು, Blouse green
ಓಕೆ ಓಕೆ. blouse ಬಂದು ವಿತ್ ಕಾಂಟ್ರಾಸ್ಟಲ್ಲಿ ಗ್ರೀನ್ ಬರುತ್ತೆ ನೋಡಿ.
ಗ್ರೀನ್ ಬರುತ್ತೆ. ಸ್ಯಾರಿ ಪೂರ್ತಿ ಹಿಂಗೆ ಬರುತ್ತೆ.
ಸೂಪರ್. ಸೊ ನೋಡಿ, ಈ ರೀತಿ ಕಾಣಿಸುತ್ತೆ ಸ್ಯಾರಿ ಫುಲ್ ಲುಕ್ ತುಂಬಾ ಚೆನ್ನಾಗಿದೆ. ಕ್ಲೋಸ್ನಿಂದ ನಾನು ಬುಟ್ಟಾಸ್ ಎಲ್ಲ ಡೀಟೇಲ್ ತೋರಿಸ್ತಾ ಇದ್ದೀನಿ.
ಎಲ್ಲ ಟರ್ನಿಂಗ್ ಬುಟ್ಟ.
ಟರ್ನಿಂಗ್ ಬುಟ್ಟಾಸ್ ಅಲ್ವಾ ಸರ್?
ಹಾಂ, ಕಾಂಟ್ರಾಸ್ಟ್ ಸೀರೆ.
ಓಕೆ. ಸೊ ಇದೆಲ್ಲ ಹೊಸ ಹೊಸ ಕಲರ್ಸ್ ಇದೆ ನೋಡಿ. ನಿಮಗೇನಾದರೂ ಈ ರೀತಿ ಸೀರೆಗಳು ಇಷ್ಟ ಆಗಿದ್ರೆ ಆದಷ್ಟು ಬೇಗ ಬೇಗ ಬಂದರೆ ಈ ರೀತಿ ಪರ್ಟಿಕ್ಯುಲರ್ ಕಲರ್ ಸಿಗುತ್ತೆ. ತುಂಬ ಚೆನ್ನಾಗಿದೆ.
ಇದು ಹಾಫ್ ಆ್ಯಂಡ್ ಹಾಫ್ ಬಾರ್ಡರ್ಲೆಸ್ ಸೀರೆ.
ವಾವ್.
ಬಾರ್ಡರ್ಲೆಸ್ ಸೀರೆ ಎಲ್ಲ ಬುಟ್ಟ, ಟರ್ನಿಂಗ್ ಬುಟ್ಟ.
ಹ್ಞೂ ಹ್ಞೂ ಓಕೆ.
ಇದು ಪಲ್ಲು, ಇದು ಬ್ಲೌಸು, ಅದೆಲ್ಲ ಸೀರೆ.
ಸ್ಯಾರಿ ತುಂಬ ಚೆನ್ನಾಗಿದೆ ನೋಡಿ. ಸೊ ಇದೇ ರೀತಿ ಇನ್ನು ಬೇರೆ ಬೇರೆ ಕಲರ್ ಸಿಗುತ್ತಲ್ವ ಸರ್?
ಎಲ್ಲ ಕಲರ್ 20-20 ಕಲರ್ ಸಿಗುತ್ತೆ.
ಓಕೆ. ಇದು ಬಂದು ನಿಮಗೆ 7,000ದಿಂದ 12,000ದ ಒಳಗಡೆ ಬರುವಂಥದ್ದು.
ಹೌದು ಮೇಡಮ್, ಕಲರ್ ಇದೆ ನಮ್ಮ ಹತ್ರ. ಇನ್ನೂ ಸಾವಿರಾರು ಸೀರೆ ಇದೆ.
ಓಕೆ
ಯೂಟ್ಯೂಬ್ ಎಂತ ಇರ್ತದೆ ಅಂತ ಸ್ವಲ್ಪ ಸೀರೆ ತೋರಿಸಿದ್ದೀವಿ.
ಓಕೆ
ಇಲ್ಲಿ 48 ಸೀರೆ ಇದೆ ಟೇಬಲ್ ಮೇಲೆ.
ಓಕೆ.
ಎಲ್ಲ ಒಳ್ಳೆ ಒಳ್ಳೆ ಕಲರ್ ಇದೆ. ಇದರಲ್ಲಿ ಕಲರ್ಗೆ ಒಂದೊಂದು 50 ಕಲರ್ ಸೀರೆ ಮಾಡಿಸ್ತೀವಿ.
ಓಕೆ. ಸೊ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಸ್ಯಾರಿಗಳಿರತ್ತೆ ನೋಡಿ.
ಸೆಲೆಕ್ಟ್ ಮಾಡ್ಕೊಳ್ಳಿ. ಚಿಕ್ಕಬಳ್ಳಾಪುರ,
ಚಿಕ್ಕಬಳ್ಳಾಪುರದಲ್ಲಿ ಲೊಕೇಟ್ ಆಗಿರುವಂಥ KTC ಸಿಲ್ಕ್ಗೆ ಒಂದು ಸಾರಿ ವಿಸಿಟ್ ಮಾಡಿ. ಯಾಕೆಂದರೆ ಮಗ್ಗದವ್ರ ಹತ್ರ ನಾವು ಸ್ಯಾರಿಗಳು ತೊಗೊಂಡಾಗ ಅವರಿಗೂ ಕೂಡ ನಾವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಜೊತೆಗೆ ಇಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಸಿಂಗಲ್ ಸ್ಯಾರಿ ಸಹಿತ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಕಾಂಚಿಪುರಂ ಬೆಂಗಳೂರಿಗಿಂತ ಕಡಿಮೆ ಬೆಲೆಗೆ ಸಿಕ್ಕುತ್ತೆ. ಇದೆ KTC brand ಇದೆ.
Okay sir, super.
ಇದು ಕ್ರೇಪ್ ಮೈಸೂರು ಸಿಲ್ಕ್ ಸೀರೆ.
Crepe Mysore silk ಸ್ಯಾರಿಗಳು ಬರುತ್ತೆ.
Crepe Mysuru silk saree, pure ರೇಷ್ಮೆ ಸೀರೆ.
ಓಕೆ.
ನಾವು 60 ಗ್ರಾಮ್ ಬಟ್ಟೆ ತಯಾರು ಮಾಡ್ತೀವಿ. ಇದು ಎಲ್ಲ 60 ಗ್ರಾಮ್.
60 ಗ್ರಾಮ್ನಿಂದ 100 ಗ್ರಾಮಲ್ಲಿ.
ಇದು 100 ಗ್ರಾಮು. ಇದು ಸ್ಮಾಲ್ ಚೆಕ್ಸು 120 ಗ್ರಾಮು.
Okay sir.
ಇದು 1 ಇಂಚ್ ಚೆಕ್ಸು, ಇದು 120 ಗ್ರಾಮು.
ಓಕೆ.
ಇದು 2 ಇಂಚ್ ಚೆಕ್ಸು, ಇದು 120 ಗ್ರಾಮು.
ಓಕೆ. ಪ್ರೈಸ್ ಎಲ್ಲ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ?
ಪ್ರೈಸ್ ಎಲ್ಲ ಇದು 4,500ದಿಂದ 9,000ದವರೆಗೂ ಕೊಡ್ತೀವಿ.
ಹಾಂ, 4.5ರಿಂದ 9,000 ಒಳಗಡೆ ಬರುತ್ತೆ ನೋಡಿ. ಬ್ಯೂಟಿಫುಲ್ ಸ್ಯಾರಿಗಳಿದೆ.
ಹೊರಗಡೆ ಬರುತ್ತೆ
ಸೊ ಒಂದೊಂದು ಓಪನ್ ಮಾಡಿ ತೋರಿಸಿ ಸರ್, ಒಂದೆರಡು ಸ್ಯಾರಿಗಳು.
ಸೀರೆ
60 ಗ್ರಾಮ್ ಸ್ಯಾರಿ ಬರುತ್ತೆ ನೋಡಿ.
ಈ ಥರ ಬರುತ್ತೆ.
ಸೊ ಇದರಲ್ಲಿ ಇನ್ನೂ ಕಲರ್ಸು ಡಿಸೈನ್ಸು ಬೇರೆ ಬೇರೆ ಸಿಗುತ್ತೆ.
ಕಲರ್ಸ್ ಇಲ್ಲ, ಎಲ್ಲ 15 15 ಕಲರ್ ನಾವು ಮಾಡಿಸ್ತೀವಿ.
ಓಕೆ. ಜಸ್ಟ್ ಸ್ಯಾಂಪಲ್ಗೆ ಅಂಥೇಳಿ ಒಂದೊಂದು ತೋರಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ.
ಪಲ್ಲು ಸೀರೆ Kanchi maroon colour, green pallu blouse.
Okay sir. Okay sir, super ಆಗಿದೆ. ಸ್ಯಾರಿ ಫುಲ್ ಬಂದು ಕಂಚಿ ಮೆರೂನ್ ಬರುತ್ತೆ, ವಿತ್ ಕಾಂಟ್ರಾಸ್ಟಲ್ಲಿ ಗ್ರೀನ್ ಬರುತ್ತೆ ನೋಡಿ. ಸೂಪರ್ ಆಗಿದೆ. 4,500. ಓಕೆ.
4,500.
20 ಗ್ರಾಮಲ್ಲಿ ಬರುತ್ತೆ ಅಂತ. ಇದು ಹಾಫ್ ಆ್ಯಂಡ್ ಹಾಫಲ್ಲಿ ಚೆನ್ನಾಗಿದೆ. ಕಲರ್ಸ್ ಏನೋ ಸಿಗುತ್ತಲ್ವ ಸರ್?
ಅವೆಲ್ಲ 15 15 ಕಲರ್ ಮಾಡಿಸ್ತೀವಿ.
ಎಲ್ಲ ಪ್ಯಾಟರ್ನಲ್ಲೂ ಕೂಡ ನಿಮ್ಗೆ 15 ಕಲರ್ಸ್ ಬರುತ್ತೆ. ಸೊ ಈ ರೀತಿ ಪ್ಯಾಟರ್ನ್ ಬೇಕು ಅಂತಂದರೆ ಕೂಡ ನಿಮಗೆ ಕೊಡ್ತಾರೆ. ಕೊರಿಯರ್ ಆಪ್ಷನ್ ಎಲ್ಲ ಇರುತ್ತಾ?
ಕೊರಿಯರ್ ಆಪ್ಷನ್ ಎಲ್ಲ free shipping all over India,
All over India free shipping ಇರುತ್ತೆ. ಓ ನೈಸ್.
world wide ಕೊಡ್ತೀವಿ.
ಓಕೆ, 120 ಗ್ರಾಮಲ್ಲಿ.
ಇದು ಬ್ಲೌಸು.
ಓಕೆ ಓಕೆ.
ಸೀರೆ ಎಲ್ಲ ಹಿಂಗೆ ಬರುತ್ತೆ.
ರಿಚ್ ಪಲ್ಲು ಬರುತ್ತೆ ನೋಡಿ, ಚೆನ್ನಾಗಿದೆ. ಸ್ಯಾರಿ ಫುಲ್ ನಿಮಗೆ ಈ ರೀತಿ ವರ್ಟಿಕಲ್ ಲೈನ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಬಾರ್ಡ್ರು.
Okay sir.
ಪಲ್ಲು ಈ ಥರ ಬರುತ್ತೆ.
ರಿಚ್ ಪಲ್ಲು ಕೊಟ್ಟಿದ್ದಾರೆ.
ರಿಚ್ ಪಲ್ಲು ಬರುತ್ತೆ.
ತುಂಬ ಚೆನ್ನಾಗಿದೆ ನೋಡಿ.
ಸೀರೆ ಎಲ್ಲ ಹಿಂಗೆ ಬರುತ್ತೆ.
Okay, super.
ಇದು ಬ್ಲೌಸು.
ವಿತ್ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಕೂಡ ರನ್ನಿಂಗ್ ಬ್ಲೌಸ್, ಇದು ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರುತ್ತೆ. ಸ್ಯಾರಿ ಫುಲ್ ನಿಮಗೆ ಈ ರೀತಿ ಚೆಕ್ಸ್ ಬರುತ್ತೆ ನೋಡಿ. ಸ್ಯಾರಿ ರಿಚ್ ಆಗಿದೆ. ಓಕೆ.
ಸಿಲ್ಕು.
ಪ್ಯೂರ್ ಕ್ರೇಪ್ ಮೈಸೂರು ಸಿಲ್ಕಲ್ಲಿ ಎಷ್ಟು ಗ್ರಾಮ್ ಬರುತ್ತೆ ಸರ್?
120 ಗ್ರಾಮ್.
ಫುಲ್ ರಿಚ್ ಪಲ್ಲು ಬಂದಿರುತ್ತೆ ನೋಡಿ.
ಫುಲ್ ರಿಚ್ ಪಲ್ಲು ಬರ್ತದೆ.
ಓಕೆ.
ರಿಸೆಪ್ಷನ್ ಸ್ಯಾರಿ ಟೈಪ್ ಮಾಡಿದ್ದೀವಿ ಎಲ್ಲ.
ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
2 ಇಂಚ್ ಚೆಕ್ಸು, ರಿಚ್ ಪಲ್ಲು.
ಓಕೆ.
ಇದು ಬ್ಲೌಸು.
ಓಕೆ, ಬ್ಲೌಸ್ ಬಂದು ಪ್ಲೈನಲ್ಲಿ.
ಇದರಲ್ಲೇ 15 ಕಲರ್ ಬರುತ್ತೆ.
ಸೊ ಈ ಪ್ಯಾಟರ್ನಲ್ಲೂ ಕೂಡ ನಿಮಗೆ 15 ಕಲರ್ಸ್ ಬರುತ್ತೆ. ಓಕೆ. ಸೊ ಅದೇ ರೀತಿ ಪ್ಯಾಟರ್ನಲ್ಲಿ ನಿಮಗೆ ಬ್ಲೂ ಕಲರ್ಸ್ ಹಾಗೆ ಮರೂನ್ ಬರುತ್ತೆ, ಗ್ರೀನ್ ಬರುತ್ತೆ. ಸೊ ಸ್ಕೈ ಬ್ಲೂ ಕಲರ್ ಕೂಡ ಕೊಟ್ಟಿದ್ದಾರೆ. ಇನ್ನೂ ತುಂಬ ಕಲರ್ಸ್ ಇರುತ್ತೆ. ಸೊ ಜಸ್ಟ್ ಸ್ಯಾಂಪಲ್ಗೋಸ್ಕರ ನಮಗೆ ಒಂದೊಂದೊಂದೊಂದು ತೋರಿಸ್ತಾ ಇದ್ದಾರೆ. ಇವಾಗ ಕಾಂಚೀಪುರಂ ಇದೆಲ್ಲ ಸೆಮಿ ಸಿಲ್ಕ ಏನು ಬರುತ್ತೆ ಸರ್?
ಕಾಂಚೀಪುರಂ ಫುಲ್ ಪಟ್ಟು ಸೀರೆ ಎಲ್ಲ, ಬಾರ್ಡ್ರ್ ಎಲ್ಲ ಕಂಚಿ ಬಾರ್ಡ್ರ್ಗಳು. ಫುಲ್ ಮಿಕ್ಸ್ ಸೀರೆ ಇದು.
ಫುಲ್ ಮಿಕ್ಸ್ ಸೀರೆ. ಏನು ಪ್ರೈಸಲ್ಲಿ ಬರುತ್ತೆ?
ಇದು 2000 ರೂಪಾಯಿ ಬರುತ್ತೆ.
2000 ರೂಪಾಯಿ. ಪಿಕ್ ಎನಿ ಒನ್ನಾ?
Wholesale rate, pick any one.
O great ಅಲ್ವಾ? ನೋಡಿ ಎಷ್ಟು ಬ್ಯೂಟಿಫುಲ್ ಸ್ಯಾರಿಗಳಿದೆ. ಪಿಕ್ ಎನಿ ಒನ್ 2000 ರುಪೀಸ್ ಇರುತ್ತೆ. ಬಲ್ಕಲ್ಲಿ ಕ್ವಾಂಟಿಟಿ ಬೇಕಂದರೆ ಕ್ವಾಂಟಿಟಿ ಕೂಡ ಇವ್ರ ಹತ್ರ ತೊಗೊಂಡೋಗಿ ಸೇಲ್ ಮಾಡ್ಬೋದು. ಹೇಗೆ ಸೇಲ್ ಮಾಡ್ತೀವಿ ಅನ್ನೋದು ಕೂಡ ಅವ್ರು ನಿಮಗೆ ಡೀಟೇಲ್ ಆಗಿ ಎಲ್ಲ ಗೈಡ್ಲೈನ್ಸ್ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸರ್, ಬಲ್ಕ್ ಕ್ವಾಂಟಿಟಿ ತೊಗೊಂಡ್ರೆ ಇನ್ನೂ ಪ್ರೈಸ್ ಕಮ್ಮಿ ಆಗುತ್ತಾ ಹೇಗೆ ಸರ್?
ಇನ್ನೂ ಕಮ್ಮಿ, 10% ಕಮ್ಮಿ ಆಗ್ತದೆ.
ಇನ್ನೊಂದು 10% ಕಮ್ಮಿ ಮಾಡಿಕೊಡ್ತೀರಾ? ಇದು ಸಿಂಗಲ್ ಸ್ಯಾರಿ ಪ್ರೈಸ್ ಅಲ್ವಾ?
Single saree price,
Okay, all over India free shipping ಇರುತ್ತೆ.
all over India free shipping.
Out of country ಇದ್ದರೆ ನಿಮ್ಮ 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 ಪ್ಲೇಸ್ ಮೇಲೆ ನಿಮಗೆ ಎಷ್ಟಾಗುತ್ತೆ ಕೊರಿಯರ್ ಅನ್ನೋದು ಡಿಪೆಂಡ್ಸ್ ಆಗುತ್ತೆ, ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ.
Depend.
ಸೊ ಆನಂದ ಬ್ಲೂ ಕಲರ್ ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ, ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಆನಂದ ಬ್ಲೂಗೆ ಬಂದು ನಿಮಗೆ dark colour blue colour combination ಕೊಟ್ಟಿದ್ದಾರೆ. ಸ್ಯಾರಿ ಲುಕ್ ವೈಸ್ ತುಂಬಾ ಚೆನ್ನಾಗಿದೆ, ರಿಚ್ ಪಲ್ಲು. ಓಕೆ, ಸೊ ಇದು pick any one 2000.
Rich pallu, rich pallu, blouse,
Okay. ಚೆನ್ನಾಗಿದೆ ಸರ್.
blouse
okay, ಇದರಲ್ಲೆಲ್ಲ ಡಿಸೈನ್ಸ್ಗಳು ಬೇರೆ ಬೇರೆನೇ ಬರುತ್ತಲ್ವಾ?
ಎಲ್ಲ ಒಂದೊಂದು ಸೀರೆಗೆ ಒಂದೊಂದು ಡಿಸೈನು ಬೇರೆ ಬೇರೆ.
ಒಂದೊಂದು ಸ್ಯಾರಿಗೂ ಒಂದೊಂದು ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ.
ಇವಾಗ ಸೀರೆ ಫುಲ್ ಇಗಳು.
ಓಕೆ, ಇದು ಕಲಾಂಜಲಿ, ಇದು ಬಂದು 2500 ಅಲ್ವಾ sir?
2500 wholesale price.
Okay okay, super, ತುಂಬ ಚೆನ್ನಾಗಿದೆ ನೋಡಿ.
ಯಾವ್ದು ಓಪನ್ ಮಾಡಲಿ ಮೇಡಮ್?
ಇದರಲ್ಲಿ ಒಂದು ಕಲರ್ನ ಓಪನ್ ಮಾಡಿ ನೋಡ್ತಾ ಇದ್ದೀವಿ, ಸೂಪರ್ ಆಗಿದೆ ತುಂಬ.
ಸೀರೆ ಎಲ್ಲ ಫುಲ್ ಕಲಾಂಜಲಿ.
ಸೀರೆ ಎಲ್ಲ ಫುಲ್ ಕಲಾಂಜಲಿ ಬರುತ್ತೆ, ಅದಕ್ಕಾಗಿ ನಿಮಗೆ 2500 ಅಂದಿದ್ದಾರೆ. ನೀವೇನಾದರೂ ಗಿಫ್ಟಿಂಗ್ ಕೊಡೋದಕ್ಕೆ.
ಇದು ಬ್ಲೌಸು.
ಓಕೆ
ಸೀರೆ ಎಲ್ಲ ಇರ್ತದೆ, ಹಿಂಗೆ ಬರ್ತದೆ ಸೀರೆ.
ಓಕೆ. ಸ್ಯಾರಿ ಫುಲ್ ನಿಮಗೆ ಕಲಾಂಜಲಿ ಡಿಸೈನ್, ಕಲಾಂಜಲಿ ಡಿಸೈನ್ ಗ್ರ್ಯಾಂಡ್ ಆಗಿದೆ ಅಲ್ಲ ಸರ್?
ಫುಲ್ ಕಳಾಂಜಲಿ ಇರ್ತದೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ.
ಸೊ ಇದೆಲ್ಲ ತೊಗೊಂಡೋಗಿ ಸೇಲ್ ಮಾಡೋರ್ಗಂತೂ ತುಂಬಾ ಒಳ್ಳೆ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ಬೋದು. ಚೆನ್ನಾಗಿದೆ ನೋಡಿ. ಗಿಫ್ಟಿಂಗ್ಗೆ ನಿಮ್ಮ ಮನೇಲಿ ಏನಾದರೂ ಫಂಕ್ಷನ್ನು, ಮದುವೆ ಇದ್ದು ಗಿಫ್ಟಿಂಗ್ ಎಲ್ಲ ಸ್ಯಾರಿಗಳು ಬೇಕು ಅಂದರೆ ಈ ರೀತಿ ಸ್ಯಾರಿಗಳು ಕೂಡ ತೊಗೋಬೋದು. ಹಾಗೆ ಪ್ಯೂರಲ್ಲೂ ಕೂಡ ಸಾಕಷ್ಟು ಸೀರೆಗಳನ್ನು ತೋರಿಸಿದ್ದೀವಿ, ತುಂಬ ಚೆನ್ನಾಗಿದೆ. ಸೆಮಿ ಸಿಲ್ಕ್ ಬರುತ್ತೆ. ಎಷ್ಟಾಗುತ್ತೆ?
ವಾರಕ್ಕೆ ಬಂದು ಟಾನಾ ವಾರ್ಪು, ನೇಯ್ದಿರೋದು ರೇಷ್ಮೆ.
ಓಕೆ
ಇದು 60% ರೇಷ್ಮೆ ಇರ್ತದೆ, ಇನ್ನು 40% ಫಿಕ್ಸ್ ಇರ್ತದೆ.
ಓಕೆ ಓಕೆ.
ಇದು 3200.
3200 ಆಗುತ್ತೆ. ಓಕೆ, ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ಕೂಡ ಬ್ಯೂಟಿಫುಲ್ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಕೊಟ್ಟಿದ್ದಾರೆ.
ಸೊ ಇದರಲ್ಲಿ ಎಷ್ಟು ಮಿಕ್ಸ್ ಬರುತ್ತೆ ಅಂತ ಹೇಳಿದ್ರಿ?
60% ರೇಷ್ಮೆ, 40% ಮಿಕ್ಸು, ಟಾಣ ವರ್ಕು, ಪಾಲಿಸ್ಟರ್.
ಹ್ಞೂ ಏನು ಪ್ರೈಸಲ್ಲಿ ಆಗುತ್ತೆ ಸರ್?
3200.
3200 ರೇಂಜಲ್ಲಿ ಬರುತ್ತೆ ನೋಡಿ. ಇದರಲ್ಲೂ ಕೂಡ ತುಂಬ ಕಲರ್ಸ್ ಆಪ್ಷನ್ ಸಿಗುತ್ತೆ ನಿಮಗೆ. ಒಂದು ಸಾರಿ ಮಾತ್ರ ಓಪನ್ ಮಾಡಿ ತೋರಿಸಿದ್ದೀವಿ. ಸ್ಯಾರಿ ಫುಲ್ ಈ ರೀತಿ ಡಿಸೈನ್ಸ್ ಬರುತ್ತೆ. ಒಂದೊಂದು ಸ್ಯಾರಿನೂ ಒಂದೊಂದು ಡಿಫ್ರೆಂಟ್ ಡಿಸೈನ್ ಇರುತ್ತಲ್ವಾ?
ಒಂದೊಂದು ಸ್ಯಾರಿನೂ ಒಂದೊಂದು ಡಿಫ್ರೆಂಟ್ ಡಿಸೈನು, ಎಲ್ಲ ಬೇರೆ ಬೇರೆ ಇರುತ್ತೆ.
ಓಕೆ. ಸೊ ಇದೇ ರೀತಿ ಪ್ಯಾಟರ್ನ್ಸಲ್ಲಿ ನಿಮ್ಗೆ ಇನ್ನೂ ತುಂಬ ವೆರೈಟೀಸ್ ಬೇಕಾದರೂ ಕೂಡ ಇವ್ರ ಹತ್ರ ಸಿಗುತ್ತೆ. ನೋಡ್ಬೋದು, each and every sari designs ಇದೆ.
ಎಳೆ ಕತ್ಕೊಡಿ ನೋಡಿ, ಇದು ರೇಷ್ಮೆ ನೇಯ್ದದು, ಉದ್ದದೆಳೆ ಪಾಲಿಸ್ಟರು, ಅಡ್ಡದೆಳೆ ರೇಷ್ಮೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಈ ಥರ ತೆಗೆದುಬಿಟ್ಟು ಸುಟ್ಟರೆ ಕರ್ಕಟ್ಬೇಕಿದು.
ಓಕೆ ಓಕೆ ಓಕೆ
ಕರ್ಕಟ್ಬಿಟ್ಟು ವಾಸನೆ, ಕೂದಲು ವಾಸನೆ ಬರಬೇಕು.
ಓಕೆ. ಆವಾಗ ಅದು ಪ್ಯೂರ್ ರೇಷ್ಮೆ ಅಂತ ಗೊತ್ತಾಗುತ್ತೆ.
ಪ್ಯೂರ್ ಅಂತಂದು ತೋರಿಸ್ತೀನಿ ನೋಡಿ.
Okay sir. ಓಕೆ
ಇಗೊಳ್ಳಿ,
ಓಕೆ ಓಕೆ ಸರ್. ಕೂದಲು ಥರ ಸುಟ್ಟೋಗ್ಬಿಡತ್ತೆ.
ನೀವೇ ಮನೆಯಲ್ಲಿ ಸ್ಮೆಲ್ ನೋಡಿದ್ರೆ ಕೂದಲು ವಾಸನೆ ಬರಬೇಕು.
ಟೆಸ್ಟ್ ಮಾಡ್ಬೋದು. ಓಕೆ ಸರ್, ಆ ಥರ ಟೆಸ್ಟ್ ಮಾಡಿ ನೋಡ್ಬೋದು.
ನೋಡಿ, ಈ ಥರ ಉಂಡೆ ಥರ ಇದಾಗಬೇಕು.
ಟೆಸ್ಟ್ ಮಾಡಿ ನೋಡ್ಬೋದು.